ಡಾಕ್ಟರ್ ಶ್ರೀ ವೀರೇಂದ್ರ ಹೆಗ್ಗಡೆ 1948ರಂದು ರತ್ನವರ್ಮ ಹೆಗಡೆ, ರತ್ನಮ್ಮ ಹೆಗಡೆ ದಂಪತಿಗಳ ಹಿರಿಯ ಪುತ್ರರಾಗಿ ಜನಿಸುತ್ತಾರೆ. BA ಪದವಿಯ ನಂತರ ಕಾನೂನು ಪದವಿಗೆ ಸೇರ್ಪಡೆಯಾದ ಇವರು ಅರ್ಧದಲ್ಲಿಯೇ ಕಾನೂನು ಪದವಿ ನಿಲ್ಲಿಸಿ ಅನಾರೋಗ್ಯಕ್ಕೆ ಒಳಗಾದ ಇವರ ತಂದೆಯವರಾದ ಧರ್ಮಾಧಿಕಾರಿ ರತ್ನವರ್ಮರವರ ಆರೈಕೆಗೆಂದು ಧರ್ಮಸ್ಥಳಕ್ಕೆ ಬರ್ತಾರೆ. 1968ರಲ್ಲಿ ಇವರ ತಂದೆಯವರು ನಿಧನರಾಗ್ತಾರೆ. ಆಮೇಲೆ ಅದೇ ವರ್ಷ ಅಂದರೆ 1968 ಆಗಸ್ಟ್ 24ರಂದು ತಮ್ಮ ತಂದೆಯ ಸ್ಥಾನವನ್ನು ವೀರೇಂದ್ರ ಹೆಗಡೆಯವರು ಕೇವಲ ತಮ್ಮ 20ನೇ ವಯಸ್ಸಿನಲ್ಲಿ ಧರ್ಮಸ್ಥಳ ಕ್ಷೇತ್ರದ 21ನೇ ಧರ್ಮಾಧಿಕಾರಿಯಾಗಿ ನೇಮಕರಾಗ್ತಾರೆ. ಧರ್ಮಾಧಿಕಾರಿಯಾದ ನಂತರ ತಮ್ಮ ತಂದೆಯವರ ಆಶಯದಂತೆ ಧರ್ಮಸ್ಥಳದಲ್ಲಿ ಬಾಹುಬಲಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಧರ್ಮಸ್ಥಳ ಉತ್ತರ ಕರ್ನಾಟಕ, ದಕ್ಷಿಣ ಕನ್ನಡ ಜಿಲ್ಲೆ, ಗದಗ್, ಮಂಗಳೂರು ವಿವಿಧೆಡೆಗಳಲ್ಲಿ ಪ್ರವಾಹ, ಕ್ಷಾಮ ಬಂದಾಗ ಪರಿಹಾರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಹಾಯವನ್ನು ಮಾಡ್ತಾರೆ. ಇವರ ಸಾಮಾಜಿಕ ಸೇವೆಗಳನ್ನು ಗುರುತಿಸಿ ಪದ್ಮಭೂಷಣ, ರಾಜ್ಯಶ್ರೀ, ಕರ್ನಾಟಕ ರತ್ನ, ಭಗವಾನ್ ಮಹಾವೀರ ಶಾಂತಿ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳು ಇವರ ಮುಡಿಗೇರಿವೆ. 2022ರಿಂದ ರಾಜ್ಯಸಭೆಯಲ್ಲಿ ನಾಮನಿರ್ದೇಶಿತ ಸಂಸತ್ ಸದಸ್ಯರಾಗಿ ಆಯ್ಕೆಯಾಗ್ತಾರೆ. ಇತ್ತೀಚಿನ ದಿನಗಳಲ್ಲಿ ಧರ್ಮಸ್ಥಳ ಕ್ಷೇತ್ರದಲ್ಲಿ ನಡೆದಂತಹ ಕೆಲವು ಅಹಿತಕರ ಘಟನೆಗಳ ಕುರಿತು ಇವರ ಹೆಸರನ್ನು ಆಹಾಪೋಹದ ರೀತಿಯಲ್ಲಿ ಎಳೆತರಲಾಗುತ್ತಿದೆ. ಅದೇನೇ ಆಗಲಿ, ಧರ್ಮಸ್ಥಳದಲ್ಲಿ ನೆಲೆ ನಿಂತ ಧರ್ಮರಕ್ಷಕ ಶ್ರೀ ಮಂಜುನಾಥ ಈ ಘಟನೆಗಳ ಕುರಿತು ಆದಷ್ಟು ಬೇಗ ತೆರೆ ಎಳೆಯಲಿ ಅಂತ ಹೇಳುತ್ತಾ ಈ ಸಂಚಿಕೆ ಮುಗಿಸುವೆ.